ಭಾಲ್ಕಿ ಚನ್ನಬಸವಾಶ್ರಮದಲ್ಲಿ ಮಹಾತ್ಮ ಗಾಂಧೀಜಿ ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಜಯಂತಿ ಕಾರ್ಯಕ್ರಮ ಸ್ವಚ್ಛತಾ ಅಭಿಯಾನ. ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ಅವರು ಬದುಕಿದ ರೀತಿ ವಿಸ್ಮಯವಾಗಿದೆ ಎಂದು ಹಿರೇಮಠ ಸಂಸ್ಥಾನದ ಹಿರಿಯ ಸ್ವಾಮೀಜಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಚನ್ನಬಸವಾಶ್ರಮದಲ್ಲಿ ನಡೆದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ದೇಶದ ದ್ವಿತೀಯ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿ ಮಹೋತ್ಸವದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ರಕ್ತರಹಿತ ಕ್ರಾಂತಿಯ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶಗಳು ನಮ್ಮೆಲ್ಲರಿಗೂ ಮಾದರಿಯಾಗಿವೆ. ಅವರ ನಡೆ, ಸರಳ ಜೀವನ, ಉನ್ನತ ವಿಚಾರಗಳು ಇಡೀ ಜಗತ್ತೇ ಅನುಸರಿಸುವಂತಾಗಿದೆ. ಗಾಂಧೀಜಿಯವರ ಸಮಯ ಪಾಲನೆ ಅದ್ಭುತವಾಗಿತ್ತು. ಅವರ ಸಮಯ ಪಾಲನೆ ನಡೆಯನ್ನು ನೋಡಿ ಗಡಿಯಾರ ಸರಿಪಡಿಸಿಕೊಳ್ಳುವಂತಾಗ್ತಿತ್ತು. ಅಂತಹ ಅದ್ಭುತ ಸಮಯ ಪಾಲ- ಪಾಲನೆ ಅವರದ್ದಾಗಿತ್ತು ಅನ್ನುವಂಥ ಮಾತನ್ನ ಪೂಜ್ಯರು ಮಾತನಾಡಿದ್ರು. ಮಹಾತ್ಮ ಗಾಂಧೀಜಿಯವರು ವಿಶ್ವಮಾನವರಾಗಿದ್ದರು ಎನ್ನುವುದು ತಿಳಿದು ಬರ್ತದೆ. ಇಂತಹ ಮಹಾನ್ ವ್ಯಕ್ತಿ ವ್ಯಕ್ತಿತ್ವ ಹೊಂದಿರತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಆದರ್ಶ ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕಾಗಿದೆ ಎಂದು ಹೇಳಿದರು. ಹಿರೇಮಠದ ಪೀಠಾಧಿಪತಿ ಶ್ರೀ ಗುರುಬಸವ ಪಟ್ಟದೇವರು ಮಾತನಾಡಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ನಮ್ಮನ್ನು ಪ್ರಾಮಾಣಿಕತೆಯಿಂದ ನಡೆದು ಸತ್ಯವಂತರನ್ನಾಗಿ ಬದುಕಬೇಕೆನ್ನುವ ಸಂದೇಶ ನೀಡಿದ್ದಾರೆ. ಅವರ ತತ್ವಾದರ್ಶಗಳಂತೆ ಬಾಳಿದರೆ ದೇಶದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸುತ್ತದೆ ಎಂದು ಹೇಳಿದರು. ಗಾಂಧಿ ಜಯಂತಿ ಕಾರ್ಯಕ್ರಮದ ನಿಮಿತ್ತ ಪ್ರಾರಂಭದಲ್ಲಿ ಚನ್ನಬಸವಾಶ್ರಮ ಪರಿಸರದಲ್ಲಿ ಸ್ವಚ್ಛತಾ ಅಭಿಯಾನ ನಡೆಯಿತು.
ಭಾರತ್ ಮಾತಾ ಕಿ ವಂದೇ ವಂದೇ. ಎಲ್ಲ ಜಗತ್ತಿಗೆ ಘನತೆ ಗೌರವವನ್ನ, ನಮ್ಮ ರಾಷ್ಟ್ರದ ಭಾರತದ ಘನತೆ ಗೌರವವನ್ನು ಹೆಚ್ಚಿಸಿರ್ತಕ್ಕಂಥವ್ರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ದಿನ ಜಯಂತಿ. ಅವರು ವಿಶೇಷವಾಗಿ ನಮ್ಮ ಜಗತ್ತಿಗೆ ಸಂದೇಶ ಕೊಟ್ಟಿದ್ದೇನು ಅಂದ್ರೆ ಸತ್ಯಮೇವ ಜಯತೆ ಅಂತ ಕೊಟ್ಟಾರ. ಅಂದ್ರೆ ನ್ಯಾಯ, ನೀತಿ, ನೈತಿಕತೆ, ಪ್ರಾಮಾಣಿಕತೆಯಿಂದ ನಡ್ಕೊಳ್ಬೇಕು, ಅದಕ್ಕೆ ಹೆಚ್ಚಿನ ಬೆಲೆ ಇದೆ, ಅದಕ್ಕೆ ಹೆಚ್ಚು ಗೌರವ ಇದೆ ಅಂತಕ್ಕಂಥ. ನಾವು ಎಲ್ಲಿ ಪ್ರಾಮಾಣಿಕತೆಯಿಂದ ನಾವು ನಡ್ಕೋತೀವಿ, ನಮಗ ಎಲ್ಲ ರೀತಿಯಿಂದ ನಮ್ದು ಎಲ್ಲ ಏಳಿಗೆ ಆಗ್ತದ ಅಂತ ಸಂದೇಶವನ್ನ ಮಹಾತ್ಮ ಗಾಂಧೀಜಿಯವರು ನಮಗೆ ನೀಡಿದ್ದಾರೆ. ಶಾಂತಿಯಿಂದ ಸ್ವಾತಂತ್ರ್ಯ ಪಡೆದಿರ್ತಕ್ಕಂಥ ದೇಶ ಅದು ನನ್ನ ಭಾರತ. ಅದ್ರ ಜೊತೆ ಭಾರತದ ಎರಡನೇ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರು ಅವ್ರ ಜಗತ್ತಿಗೆ ಏನ್ ಸಂದೇಶ ಕೊಟ್ರು ಅಂದ್ರೆ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್ ಅಂತಿ. ಅದನ್ನ ಬಹಳ ಈ ದೇಶದ ಭಾರತದ ಎಲ್ಲಾ ರಂಗದಲ್ಲಿ ಸಮೃದ್ಧಿ ರಾಜಕೀಯ ವ್ಯಕ್ತಿಗಳು ಯಾವ ರೀತಿ ಇರಬೇಕಂತಕ್ಕಂಥದ್ದು ತೋರ್ಸ್ಕೊಟ್ಟಂತ ಶ್ರೇಯಸ್ಸು ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಸಲ್ತದೆ.
ಸರಳ ಜೀವನ, ಉನ್ನತ ವಿಚಾರಗಳು ಮತ್ತು ಪ್ರಕೃತಿ ನಾಶ ಆಗಲಾರ್ದೇ, ನಿಸರ್ಗ ನಾಶ ಆಗಲಾರ್ದೇ ನಾವೆಲ್ಲರೂ ಹೆಂಗೆ ಬದುಕಬೇಕು ಅನ್ನುವಂಥ ಸರಳತೆ, ಸಹಜತೆಯನ್ನು, ಜೀವನವನ್ನು ತೋರಿಸಿಕೊಟ್ಟವರು ಗಾಂಧೀಜಿಯವರು. ಅವರ ಆ ಬದುಕನ್ನು ಸಮಯ ಪಾಲನೆ, ಪ್ರಾರ್ಥನೆ, ಅವರ ಸರಳ ಬದುಕು ಮತ್ತು ಸ್ವಾತಂತ್ರ್ಯದ ಸಲುವಾಗಿ ಒಂದು ಹನಿ ರಕ್ತ ಇರಲಾರ್ದೇ ಹಿಂಸಾತ್ಮಕವಾಗಿ ಚಳುವಳಿ ಮೂಲಕ, ಸತ್ಯಾಗ್ರಹದ ಮೂಲಕ ಸ್ವಾತಂತ್ರ್ಯತೆಯನ್ನು ತಂದುಕೊಟ್ಟಂಥ ಶ್ರೇಯಸ್ಸು ಮಹಾತ್ಮ ಗಾಂಧೀಜಿಯವರಿಗೆ ಸಲ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಬಡತನದಲ್ಲೇ ಹು ಬೆಳೆದು, ಬಡತನದಲ್ಲೇ ಜೀವನ ಸಾಗಿಸಿ, ಬಡತನದಲ್ಲಿಯೇ ಆ ವಿದ್ಯಾರ್ಥಿ ಜೀವನವನ್ನು ಕಳೆದು, ಮುಂದೆ ಪ್ರಧಾನಮಂತ್ರಿ ಆದ್ರೂ ಅದೇ ಬಡತನದಲ್ಲಿಯೇ ಅವರು ಕೊನೆ ಉಸಿರು ಎಳೆದರು. ಇದ್ದಾಗ ಎಲ್ಲರೂ ಹತ್ತು ಪೈಸೆ ಕೊಟ್ಟು ದೋಣಿ ಇದ್ದಾಗ ದಾಟಿ ಆಚೆಗೆ ಸ್ಕೂಲಿಗೆ ಹೋಗ್ತಿದ್ರು. ಇವರಲ್ಲಿ ದುಡ್ಡು ಇರ್ತಿರ್ಲಿಲ್ಲ. ಇವರು ಈಜಾ ಈಜು ಈಜು ಮಾಡೇ ಈಜಾಟ ಆಡಿ ಅವ್ರು ಮುಂದೆ ಆಚೆಗೆ ಹೋಗ್ತಿದ್ರಂತ. ಅಷ್ಟೊಂದು ಅವ್ರಿಗೆ ಬಡತನ. ಪ್ರಧಾನಮಂತ್ರಿ ಆದ್ರೂ ಅವ್ರದ್ದೇನು ಒಂದು ಸಂಬಳ ಇರ್ತದಲ್ಲ, ಆ ಸಂಬಳದ ಮೇಲೇ ಅವ್ರ ಜೀವನ. ಸಂದರ್ಭದಲ್ಲಿ ಗಾಂಧೀಜಿಯವರನ್ನು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನು ನೆನೆಸಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಕ್ತಾಯ ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗ.
ವಿಶ್ವಗುರು ಬಸವಣ್ಣನವರಿಗೆ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ.
ಜೈ ಕಿಸಾನ್, ಜೈ ಕಿಸಾನ್.
ಶರಣು ಶರಣಾರ್ಥಿ.